ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಏನು ನಮ್ಮ PAN card PAN card ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ತಿಳಿಸ್ಕೊಡ್ಲಿಕ್ಕೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಇಷ್ಟಪಡ್ತಾ ಇದ್ದೀನಿ. PAN ಕಾರ್ಡ್ ಬಗ್ಗೆ ಏನು ತಿಳಿಸ್ತಾ ಇದ್ದೀನಿ, ಪಾನ್ ಕಾರ್ಡ್ ನಮಗೆ ಯಾಕೆ ಬೇಕು, ಪಾನ್ ಕಾರ್ಡನ್ನು ನಮ್ಮ ಭಾರತ ಸರ್ಕಾರ ಯಾಕೆ ಮಾಡ್ತು, ಅದರ ಉದ್ದೇಶ ಏನು, ಅದು ಯಾವಾಗ ಸ್ಟಾರ್ಟ್ ಆಯಿತು, ಈಗಿರುವಂಥ ಒಂದು ಯಾವ ರೀತಿ ಪಾನ್ ಕಾರ್ಡ್ನ ವಿತರಣೆ ಮಾಡ್ತಾರೆ, ಅವರ ಒಂದು ವಿತರಣೆ ಮಾಡುವಂಥ ಸಂಸ್ಥೆಗಳು ಯಾವುವು ಎಂತ ಎಲ್ಲ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪಾನ್ ಕಾರ್ಡ್ ಅತ್ಯಂತ ಮುಖ್ಯ ಉದ್ದೇಶ ಏನು ಅಂತೇಳಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿವರೆಗೂ ಕೂಡ ನೀವೇನಾದರೂ ನಮ್ಮ ಎಸ್ ವಿ ಸೇವಾಟೆಕ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈಗ ನಾನು ಹೇಳಿರುವ ಹಾಗೆ ಪಾನ್ ಕಾರ್ಡ್ ನಮಗೆ ಅತ್ಯಂತ ಮುಖ್ಯವಾಗಿ ಬೇಕಾಗುತ್ತೆ. ಪಾನ್ ಕಾರ್ಡ್ ಇದ್ರೆ ಇದರ ಉದ್ದೇಶ ಏನು ಅಂತ ನಾವು ತಿಳ್ಕೊಳ್ಳೋದಾದರೆ, ನಮ್ಮ ಹಾಗೆ ಎಲ್ರಿಗೂ ಗೊತ್ತಿದೆ, ಈಗ ಪಾಸ್ಬುಕ್ ಮಾಡಲಿಕ್ಕೆ, ಟ್ರಾನ್ಸಾಕ್ಷನ್ ಮಾಡಲಿಕ್ಕೆ ಆಗ ಮುನ್ ಮುಂಚೆ ಯಾವ ರೀತಿ ವ್ಯವಸ್ಥೆ ಇತ್ತು, ಇದರಲ್ಲಿರುವಂಥ ಮೂಢನಂಬಿಕೆಗಳೇನು ಅಂತ ನಾವು ಇವಾಗ ತಿಳ್ಕೊಳ್ಳೋಣ. ಈಗ ನಾವು ಪಾನ್ ಕಾರ್ಡ್ ಅಂದ್ರೆ ಏನು ಅಂತ ಈಗ ನಾವು ಪಾನ್ ಕಾರ್ಡ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋದಾದ್ರೆ, ಈಗ ಪಾನ್ ಕಾರ್ಡ್ ಏನಂದ್ರೆ ನಮಗೆ ಈ ರೀತಿಯಾಗಿ ಒಂದು ಪಾನ್ ಕಾರ್ಡ್ ಇವಾಗ ಒಂದು ಹೊಸ ಡಿಜಿಟಲ್ ಆಗಿ ನಮಗೆ ಬರ್ತಾ ಇದೆ. ಈಗ ಪಾನ್ ಕಾರ್ಡ್ ಅಂದ್ರೆ ನಾವು ಪರ್ಮನೆಂಟ್ ಅಕೌಂಟ್ ನಂಬರ್ ಅಂದ್ರೆ ಶಾಶ್ವತ ಖಾತೆ ಸಂಖ್ಯೆ ಅಂತೇಳಿ ಕನ್ನಡದಲ್ಲಿ ಹೇಳ್ತಾರೆ. ಈಗ ಈಗ ಪರ್ಮನೆಂಟ್ ಅಕೌಂಟ್ ನಂಬರ್ ಅಂದ್ರೆ ನಾವು ಏನು ನಮ್ಮ ಭಾರತ ಸರ್ಕಾರದಲ್ಲಿ ಒಬ್ಬ ವ್ಯಕ್ತಿಗೆ ಒಂದೇ ಬಾರಿ ಒಬ್ಬ ಒಬ್ಬ ವ್ಯಕ್ತಿಗೆ ಒಂದೇ ಬಾರಿ ಒಂದು ನಂಬರ್ನ ಜನರೇಟ್ ಮಾಡಿ ಕ್ಯೂ ಆರ್ ಮಾಡಿ ಕೊಡ್ತಾರೆ. ಆಗ ಒಬ್ಬ ವ್ಯಕ್ತಿಗೆ ನಾವು ಗಮನದಲ್ಲಿಟ್ಕೊಳ್ಳಿ, ಒಬ್ಬ ವ್ಯಕ್ತಿಗೆ ಎರಡು ಮೂರು ಪಾನ್ ಕಾರ್ಡ್ನ ತಾಂಡ್ರೆ ಕಾನೂನು ಬಾಹಿರವಾಗಿರುತ್ತೆ, ಅವರು ದಂಡವನ್ನ ಕಟ್ಟಬೇಕಾಗುತ್ತೆ. ಯಾವ ರೀತಿ ಅಂತ ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ, ಎಷ್ಟು ದಂಡ ಕಟ್ಟಬೇಕಾಗುತ್ತೆ, ಏನಾದರೂ ಆ ರೀತಿಯಾಗಿ ಮಿಸ್ಟೇಕ್ ಆಗಿ ಒಂದು ಇಟ್ಕೊಂಡು ಮತ್ತೊಂದನ್ನು ಏನಾದರೂ ತಗೊಂಡ್ರೆ ದಂಡವನ್ನು ಕಟ್ಟಬೇಕು ಎಷ್ಟು ಅಂತ ನಾವು ನೋಡೋಣ. ಅದಾದಮೇಲೆ ಈ ಒಂದು ಪಾನ್ ಕಾರ್ಡ್ ಯಾವ ರೀತಿ ಇರುತ್ತೆ ಅಂದರೆ ನಮಗೆ ಹತ್ತು ಅಂಕಿಗಳ ಒಂದು I D ಇರುತ್ತೆ. ಅದು ಆಲ್ಫಾಬೆಟಿಕ್ ನಂಬರ್ ಅಂದರೆ ಹತ್ತು ಅಂಕಿ ಅಂದರೆ ಐದು ಎ ಬಿ ಸಿ ಡಿ, ಸ್ಟಾರ್ಟಿಂಗಲ್ಲಿ ಎ ಬಿ ಸಿ ಡಿ ಥರ ಇರುತ್ತೆ. ಅದಾದಮೇಲೆ ಒನ್ ಟೂ ತ್ರೀ ಫೋರ್ ಅಂತ ನಂಬರ್ ಇರುತ್ತೆ. ಆಮೇಲೆ ಮತ್ತೆ ಲಾಸ್ಟಿಗೆ ಒಂದು ಎ ಬಿ ಸಿ ಡಿದೊಂದು ನಂಬರ್ ಇರುತ್ತೆ. ನೀವು ನೋಡ್ಕೋಬೋದು, ಪ್ರತಿಯೊಬ್ಬರು ಕೂಡ ನಿಮ್ಮ ಪಾನ್ ಕಾರ್ಡ್ನ ತೆಗೆದು ನೋಡಿದರೆ ಹತ್ತು ಅಂಕಿಯ ಒಂದು digital unique I D number ಇರುತ್ತೆ. ಅದು ಒಬ್ಬ ವ್ಯಕ್ತಿಗೆ ಒಂದು ಒಂದನ್ನು ಅವರು ಜನ್ರೇಟ್ ಮಾಡಿ ಕೊಟ್ಟಿರ್ತಾರೆ. ಅದಾದಮೇಲೆ ನಾವು ಪಾನ್ ಕಾರ್ಡ್ನ ಯಾವಾಗ ಪ್ರಾರಂಭ ಮಾಡಿದ್ರು, ನಮ್ಮ ಭಾರತ ಸರ್ಕಾರದಲ್ಲಿ ಪಾನ್ ಕಾರ್ಡ್ನ ಯಾವಾಗ ಪ್ರಾರಂಭ ಮಾಡಿದ್ರು ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಪಾನ್ ಕಾರ್ಡ್ನ ನಮ್ಮ ಭಾರತ ಸರ್ಕಾರದಲ್ಲಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲೇ ಅವರು ಪ್ರಾರಂಭ ಮಾಡಿದ್ರು. ಅದಾದ್ಮೇಲೆ ಸಾವಿರದ ಎರಡ್ ಸಾವಿರದ ಮೂರಲ್ಲಿ ಪಾನ್ ಕಾರ್ಡ್ನ ಡಿಜಿಟಲ್ ರೀತಿಯಲ್ಲಿ ಒಂದು ತರ್ಲಿಕ್ಕೆ ಇಷ್ಟಪಡ್ತಾರೆ. ಒಂದು ಹಳೆಯ PAN ಕಾರ್ಡ್ ಯಾವ ರೀತಿ ಇತ್ತು ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಇದು ಮೊದಲನೇದು ಈ ರೀತಿಯಾಗಿತ್ತು, ಓಲ್ಡ್ ಕಾರ್ಡ್ ಡಿಸೈನ್ ಇತ್ತು. ಅದಾದ್ಮೇಲೆ ಈ ರೀತಿಯಾಗಿ ನಮಗೆ ಬಂತು. ಅದಾದ್ಮೇಲೆ ಅದರ ಹಿಂಭಾಗ ಈ ರೀತಿ ಇರುತ್ತೆ. ಅದಾದ್ಮೇಲೆ ಈಗ ನಮಗೆ ಬಂದಿರುವಂತದ್ದು ಈ ರೀತಿಯಾಗಿ ಒಂದು ಡಿಜಿಟಲ್ PAN ಕಾರ್ಡ್ ಬರ್ತಾ ಇದೆ. ನೀವು ಪ್ರತಿಯೊಬ್ಬರು ನೋಡ್ಬೋದು. ಈ ರೀತಿಯಾಗಿ ಎರಡ್ ಸಾವಿರದ ಮೂರಿಂದ ಈ ರೀತಿಯಾಗಿ ಒಂದು ಈ ರೀತಿ ಇದ್ದದ್ದು ಪಾನ್ ಕಾರ್ಡ್ನ ಈ ರೀತಿಯಾಗಿ ಅವರು ಶುರು ಮಾಡಿದ್ರು. ಶುರು ಮಾಡಿದಾಗ ಈ ರೀತಿಯಾಗಿ ಮತ್ತೆ ಚೇಂಜ್ ಮಾಡಿದ್ರು. ಈಗ ಎರಡ್ ಸಾವಿರದ ಮೂರಿಂದ ಈ ರೀತಿಯಾದಂಥ ಒಂದು PAN ಕಾರ್ಡ್ ಮತ್ತೆ ಈಗ ಡಿಜಿಟಲ್ ಆಗಿ ಈ ರೀತಿಯಾಗಿ ನಮಗೆ ಬರ್ತಾ ಇದೆ. ಆ ನೆಕ್ಸ್ಟ್ ನೋಡೋದಾದ್ರೆ ಪಾನ್ ಕಾರ್ಡ್ನ ಉದ್ದೇಶ ಏನು, ನಮ್ಮ ಭಾರತ ಸರ್ಕಾರದಲ್ಲಿ ಮಾಡಿದ ಉದ್ದೇಶ, ಪಾನ್ ಕಾರ್ಡ್ನ ತಂದ ಉದ್ದೇಶ ಏನು ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಕೆಲವ್ರಿಗಿದೆ ಆ ಒಂದು ಅನುಮಾನ ಐತೆ, ಯಾಕೆ ತಂದ್ರು ಅದನ್ನ. ಕೆಲವ್ರು ಹೇಳ್ತಾರೆ ಈಗ ಸಣ್ಣ ಸಣ್ಣ ವ್ಯವಹಾರಗಳನ್ನ ಅವರು ಕೂಡ ಇದರಲ್ಲಿ ಏನೋ ಸಿಗಿಸ್ಬಿಡ್ತಾರೆ, ಏನೋ ಮಾಡ್ಬಿಡ್ತಾರೆ. ಇಲ್ಲ, ಖಂಡಿತವಾಗಿ ಹೆದರಬೇಡಿ. ಆ ಒಂದು ಉದ್ದೇಶ ಮುಂಚೆ ಇದ್ದಂತಹ ಒಂದು ವ್ಯವಸ್ಥೆ ಏನಿತ್ತಂದ್ರು, ಯಾರೆಲ್ಲ ಒಂದು ಅಕ್ರಮವಾಗಿ ವ್ಯವಹಾರಗಳನ್ನ ಮಾಡ್ತಾ ಇದ್ರು ಅದನ್ನ ಯಾವ್ದನ್ನು ಕೂಡ ಸರ್ಕಾರದಲ್ಲಿ ಟ್ರ್ಯಾಕ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಅವ್ರು ಯಾವುದೇ ಒಂದು ಡೀಟೇಲ್ಸ್ನ ಅವರು ತಗೊಳಕ್ ಆಗ್ತಾ ಇರ್ಲಿಲ್ಲ. ಹಾಗಾಗಿ ಒಂದು ಪಾನ್ ಕಾರ್ಡ್ನ ಒಂದು ವ್ಯವಸ್ಥೆಯನ್ನ ತಗೊಂಬಂದ್ರು. ಹಾಗಾಗಿ ನಾವು ಒಂದು ವ್ಯವಸ್ಥೆಯನ್ನ ತಗೊಂಬಂದಾಗ ಏನಾಗುತ್ತೆ ಅಂದ್ರೆ, ಆ ಒಂದು ಎಲ್ಲ ಒಂದು ವ್ಯವಹಾರ, ಏನೇ ಒಂದು ವ್ಯವಹಾರ ಅಂದ್ರೆ ಅವರ ಒಂದು ಅಕ್ರಮ ವ್ಯವಹಾರಗಳು ಅಂದ್ರೆ ಹೂಡಿಕೆ ಮಾಡೋದಾಗ್ಲಿ, ಟ್ರಾನ್ಸ್ಫರ್ ಮಾಡೋದಾಗ್ಲಿ, ಈ ಒಂದು ಕಪ್ಪು ಹಣಗಳನ್ನ ಇಡೋದಾಗ್ಲಿ. ಈಗ ಒಬ್ಬ ವ್ಯಕ್ತಿ ಈವ ಈಗ ಹನ್ನೆರಡು ಲಕ್ಷ ಇದೆ Income Tax ಇದ್ರದ್ದು ಒಂದು, ಅಲ್ಲಿವರೆಗೂ ಕೂಡ ಟ್ಯಾಕ್ಸ್ ಅನ್ನ ಕಟ್ಟೋ ಆಗಿಲ್ಲ ಅಂತ ಈ ಒಂದು ಆರ್ಡರ್ ಇದೆ ಹೋದ ವರ್ಷದಿಂದ ಎರಡ್ ಸಾವಿರದ ಇಪ್ಪತ್ತೈ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ. ಈ ಮುಂಚೆ ಎಲ್ಲ ಕಡಿಮೆ ಒಂದು ಟ್ಯಾಕ್ಸ್ ಇದ್ರದ್ದಿತ್ತು. ಆಗ ಅವಾಗ ಹೆಚ್ಚು ಟ್ರಾನ್ಸಾಕ್ಷನ್ಗಳನ್ನ ಯಾರು ಮಾಡ್ತಾ ಇದ್ರು ಅವರು ಟ್ಯಾಕ್ಸ್ ಅನ್ನ ಕಟ್ತಾ ಇರ್ಲಿಲ್ಲ. ಹಾಗಾಗಿ ಒಂದು ಈ ಒಂದು ಟ್ರ್ಯಾಕಿಂಗ್ ಮಾಡ್ಲಿಕ್ಕೆ ಈ ಒಂದು ಪಾನ್ ಕಾರ್ಡ್ನ ತರ್ತಾರೆ. ಆಮೇಲೆ Income Tax ಟ್ರ್ಯಾಕ್ ಮಾಡೋಕ್ಕಾಯ್ತು, ಟ್ಯಾಕ್ಸ್ ಅನ್ನ ಯಾರು ಡಿಟೆಕ್ಟ್ ಮಾಡಲ್ಲ, ಯಾರು ಕಟ್ಟಲ್ಲ ಅನ್ನೋದನ್ನ ಅವ್ರನ್ನ ಗುರುತಿಸೋಕ್ಕಾಯ್ತು. ಆದ್ಮೇಲೆ ಎಲ್ಲ ಹಣಕಾಸು ವ್ಯವಹಾರಗಳು ಸರ್ಕಾರಕ್ಕೆ ಗೊತ್ತಾಗುತ್ತೆ. ನಾವ್ ಏನೇ ವ್ಯವಹಾರ ಮಾಡಿದ್ರು ಕೂಡ ನಮ್ಮ ಪಾನ್ ಕಾರ್ಡ್ ಮುಖಾಂತರ ಅವರಿಗೆ ಗೊತ್ತಾಗೋ ರೀತಿ ಅವರು ಒಂದು ಡಿಜಿಟಲ್ ಕರಣವನ್ನು ಮಾಡ್ಕೊಂಡಾರೆ. ಅದಾದ್ಮೇಲೆ ಕಾರ್ಡನ್ನು ನಮಗೆ ಏಕೆ ಬೇಕು, ನಮ್ಮ ಕಾರ್ಡ್ ಯಾಕೆ ಬೇಕು? ಪ್ರತಿಯೊಬ್ಬರು ಹೇಳ್ತಾರೆ ನಾವು ಕಡಿಮೆ ಯಾವುದೇ ಒಂದು ಲಕ್ಷ ಲಕ್ಷ ವ್ಯವಹಾರ ಮಾಡಲ್ಲ, ನಮ್ಗೆ ಯಾಕೆ ಬೇಕು ಪಾನ್ ಕಾರ್ಡು, ನಾವೆಲ್ಲರೂ ಮಾಡಿಸ್ಬೇಕಾ, ಈ ಸರ್ಕಾರದವ್ರಿಗೆ ಸುಮ್ಮನೆ ಕೆಲಸ ಇಲ್ಲ ಅಂತ. ಇಲ್ಲ, ಪ್ರತಿಯೊಬ್ಬರಿಗೂ ಬೇಕಾಗುತ್ತೆ. ಅವರ ಒಂದು ಎಲ್ಲ ಡೀಟೇಲ್ಸ್, ಅವರು ಏನೆಲ್ಲ ಪ್ರಯೋಜನಗಳನ್ನ ಪಡೆಯಬೇಕು, ಆ PAN ಕಾರ್ಡ್ ನಮಗೆ ಪ್ರಯೋಜನ ಆಗುತ್ತೆ. ನಮ್ಮ ಉದ್ದೇಶ ಏನು ಅಂದ್ರೆ, ನಾವು ಪಾನ್ ಕಾರ್ಡ್ನ ಪಡಿಬೇಕು ಅಂದ್ರೆ ಬ್ಯಾಂಕ್ ನಮಗೆ ಖಾತೆನೇ ಕೊಡಲ್ಲ. ಈಗ PAN ಕಾರ್ಡ್ ಇಲ್ಲ ಅಂದ್ರೆ ಬ್ಯಾಂಕಲ್ಲಿ ನಮಗೆ ಅಕೌಂಟೇ ಕೊಡಲ್ಲ. ಹಾಗಾಗಿ ನಮ್ಗೀಗ ಕಡ್ಡಾಯವಾಗಿ ಪ್ರತಿಯೊಬ್ಬರಿಗೂ ಕೂಡ PAN ಕಾರ್ಡ್ ಬೇಕಾಗುತ್ತೆ. ಅದಾದ್ಮೇಲೆ ನಾವು ಐದು ಸಾವಿರ ಐವತ್ತು ಸಾವಿರಕ್ಕಿಂತ ಹೆಚ್ಚು ಟ್ರಾನ್ಸಾಕ್ಷನ್ ಮಾಡಿದ್ರೆ ನಮಗೆ PAN ಕಾರ್ಡ್ ಬೇಕು. PAN ಕಾರ್ಡ್ ಇಲ್ಲ ಅಂದರೆ ಟಿ ಡಿ ಎಸ್ ಕಟ್ ಆಗುತ್ತೆ. ಟಿ ಡಿ ಎಸ್ನ ನಾವು ರಿಟರ್ನ್ ಮಾಡಬೇಕು. I T ಫೈಲಾಗಿ I T return ಮಾಡಿ ತಗೋಬೇಕು ಅಂದ್ರೆ PAN ಕಾರ್ಡ್ ಇಲ್ಲದೆ ನಾವು I T returns ತಗೊಳಂಗೇ ಇಲ್ಲ. ಹಾಗಾಗಿ ಅದಾದಮೇಲೆ ಷೇರು ಮಾರ್ಕೆಟಲ್ಲಿ ಹೂಡಿಕೆ ಮಾಡಬೇಕು. ಅದಾದಮೇಲೆ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ನಾವು ಹೂಡಿಕೆ ಮಾಡಬೇಕು ಅಂದ್ರೆ PAN ಕಾರ್ಡ್ ಬೇಕೇ ಬೇಕು ವ್ಯವಹಾರ ಮಾಡಲಿಕ್ಕೆ. ವಾಹನ ತಗೋಬೇಕು ಅಂದ್ರೆ PAN ಕಾರ್ಡ್ ಬೇಕು. ಆ ಒಂದು ಮನೆ ತಗೋಬೇಕು ಅಂದ್ರೂ PAN ಕಾರ್ಡ್ ಬೇಕು. ಒಂದು ಪ್ರಾಪರ್ಟಿನ ಪಡಿಬೇಕು ಅಂದ್ರೂ ನಮಗೆ PAN ಕಾರ್ಡ್ ಬೇಕು. I T R file ಮಾಡಬೇಕು ಅಂದ್ರೂ ನಮಗೆ PAN ಕಾರ್ಡ್ ಬೇಕು. ಕ್ರೆಡಿಟ್ ಕಾರ್ಡು, ಲೋನು ಇತ್ಯಾದಿ ಸಾಕಷ್ಟು ಏನೆಲ್ಲ ನಾವು ಒಂದು ಹಣದ ಟ್ರಾನ್ಸಾಕ್ಷನ್ನ ವ್ಯವಹಾರವನ್ನು ಮಾಡ್ತೀವಿ, ಪ್ರತಿಯೊಂದಕ್ಕೂ ನಮಗೆ ಒಂದು PAN ಕಾರ್ಡ್ ಬೇಕಾಗುತ್ತೆ. ನೆಕ್ಸ್ಟ್ ನೋಡೋದಾದ್ರೆ ನಾವು ಒಂದು ಪಾನ್ ಕಾರ್ಡ್ನಿಂದ ಸಿಗೋ ನಮಗೆ ಯೋಜನೆಗಳೇನು, ನಮಗೆ PAN ಕಾರ್ಡ್ ಸಿಗುವಂಥ ಒಂದು ಯೋಜನೆ, ಅದರಿಂದ ನಮ್ಗೆ ಏನು ಉಪಯೋಗ PAN ಕಾರ್ಡ್ ತಗೊಂಡು, ಇದರಿಂದ ಸರ್ಕಾರಕ್ಕೆ ನಾವು ಏನೆಲ್ಲ ಟ್ಯಾಕ್ಸ್ ಲೀಕೇಜ್ ಆಗ್ತಾ ಇತ್ತು ಅದೆಲ್ಲ ಗೊತ್ತಾಗುತ್ತೆ. ಯಾರೆಲ್ಲ ಟ್ಯಾಕ್ಸಿಂದ ವಂಚಿತರಾಗ್ತಾರೋ ಅವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಅವ್ರನ್ನ ಅವರು ಟ್ರ್ಯಾಕ್ ಮಾಡ್ತಾರೆ. ಅದಾದಮೇಲೆ ಹಣಕಾಸು ಟ್ರಾನ್ಸಾಕ್ಷನ್ಗಳು ಯಾವುದೇ ಒಂದು ಮಿಸ್ಟೇಕ್ ಇಲ್ದಂಗೆ ನೀವು ನೋಡ್ಬೋದು. ಇತ್ತೀಚಿನ ದಿನಗಳಲ್ಲಿ ನಾವು ಬ್ಯಾಂಕಿಗೆ ಹೋಗಿ ನಮ್ಮ ಪಾನು ಆಧಾರ ಕೊಟ್ಟರೆ ಅವರು ಒಂದು ಸಿಬಿಲ್ ಸ್ಕೋರ್ ತೆಗಿತಾರೆ. ಸಿಬಿಲ್ ಸ್ಕೋರ್ ತೆಗೆದ್ರೆ ನನ್ನ ಅಕೌಂಟ್ಗಳು ಇರಲಿ, ನಾಲ್ಕು ಇರಲಿ, ಐದು ಇರಲಿ, ಆರು ಇರಲಿ, ಒಂದು ಇರಲಿ, ಎರಡು ಇರಲಿ, ಅದೆಲ್ಲ ಒಂದು ಡೀಟೇಲ್ಸ್ ನಮಗೆ ತೆಗೆದು ತೋರಿಸುತ್ತೆ. ನಾವು ಏನು ಲೋನ್ ತೊಗೊಂಡಿವಿ ಅಥವಾ ಎಷ್ಟು ಡೆಪಾಸಿಟ್ ಮಾಡಿದ್ದೀವಿ, ಎಷ್ಟು ಟ್ರಾನ್ಸಾಕ್ಷನ್ ಮಾಡಿದ್ದೀವಿ, ಎಲ್ಲ ಒಂದು ಡೀಟೇಲ್ಸ್ ಅಂತ ಇದು PAN ಕಾರ್ಡಿಂದ ಸಾಧ್ಯ. ಹಾಗಾಗಿ ಅವರು ಟ್ರ್ಯಾಕಿಂಗ್ ಮಾಡ್ತಾರೆ. ಐಡೆಂಟಿ ಪ್ರೂಫ್ ಆಗಿ ನಾವು ಬಳಸ್ಬೋದು. ಕೆಲವೊಂದು ಕಡೆ ಹಣಕಾಸು ಒಂದು ಒಂದು ಫೈನಾನ್ಸಿಯಲ್ ಐಡೆಂಟಿ ಪ್ರೂಫ್ ಆಗಿ ನಾವು ಬಳಸ್ಬೋದು. ಹಣ ಕಳ್ಸೋಕ್ಕೆ ಮತ್ತು ಹಾಕೋಕ್ಕೆ ತೆಗಿಯೋಕ್ಕೆ ಎಲ್ಲವನ್ನು ಬಳಸ್ಬೋದು. ಇನ್ಕಮ್ ವೆರಿಫಿಕೇಷನ್ ಏನು, ನಮ್ಮ ಹಣವನ್ನು ನಾವು ಎಷ್ಟು ಟ್ರಾನ್ಸಾಕ್ಷನ್ ಮಾಡ್ತೀವಿ ಪ್ರತಿ ವರ್ಷ ಅಂತ ನಮಗೆ ವ್ಯವಹಾರ ದೃಷ್ಟಿಯಲ್ಲಿ ಆ ಒಂದು ಇನ್ಕಮ್ನ ವೆರಿಫೈ ಮಾಡ್ತಾರೆ. ಲೋನ್ ಅಪ್ರೂವ್ ಮಾಡೋಕ್ಕೂ ಕೂಡ ನಮ್ಮ ಏನು ನಾನು ಹೇಳಿದ್ನಲ್ಲ ಸಿಬಿಲ್ ಸ್ಕೋರ್, ಆ ಒಂದು ಸಿಬಿಲ್ ಸ್ಕೋರ್ ಮುಖಾಂತರ ನಮಗೆ ಲೋನು, ನಮ್ಮ ಒಂದು ಸಿಬಿಲ್ ಸ್ಕೋರ್, ನಮ್ಮ ಒಂದು ವ್ಯವಹಾರ ಟ್ರಾನ್ಸಾಕ್ಷನ್ ಯಾವ್ದು ಇರುತ್ತೆ ಅದ್ರ ಮೇಲೆ ನಮಗೆ ಒಂದು ಲೋನ್ ಅಪ್ರೂವಲ್ನ ಮಾಡ್ತಾರೆ. ನಾವು ನೆಕ್ಸ್ಟ್ ನೋಡೋದಾದರೆ ಪಾನ್ ಇಲ್ಲದೆ ನಮಗೇನು, ಪಾನ್ ಇಲ್ಲ ಅಂದರೆ ನಮಗೇನೆಲ್ಲ ಕಷ್ಟ ಆಗುತ್ತೆ. ಪಾನ್ ಇಲ್ಲ ಅಂದರೆ ನಮ್ಗೆ ಏನೂ ಇಲ್ಲ. ಈಗ ನಾನು ಹೇಳಿದೆ ಯಾವ ವ್ಯವಸ್ಥೆನೂ ಕೂಡ ನಮಗೆ ಸಿಗಲ್ಲ, ಯಾವ ಒಂದು ಸೌಲಭ್ಯನೂ ಕೂಡ ಸಿಗೋಕ್ಕಾಗಲ್ಲ. ನಾವಿಲ್ಲಿ ಬ್ಯಾಂಕ್ ಖಾತೆ ಮಾಡೋಕ್ಕಾಗಲ್ಲ. ಒಂದು ಬ್ಯಾಂಕ್ ಹೆಚ್ಚಿನ ಐವತ್ತು ಸಾವಿರಕ್ಕಿಂತ ಮೇಲ್ಪಟ್ಟ ಯಾವುದೇ ಒಂದು ಟ್ರಾನ್ಸಾಕ್ಷನ್, ಈ ಬ್ಯಾಂಕ್ ಖಾತೆನೇ ಇಲ್ಲ ಅಂದಾಗ ನಾವು ಟ್ರಾನ್ಸಾಕ್ಷನ್ ಮಾಡಲಿಕ್ಕೆ ಎಲ್ಲಿ ಸಾಧ್ಯ? ಹಾಗಾಗಿ ನಮಗೆ ಅತ್ಯಂತ ಮುಖ್ಯವಾಗಿ ನಾವು ಯಾವುದೇ ಒಂದು ಫೈನಾನ್ಸಿಯಲ್ ಒಂದು ಟ್ರಾನ್ಸಾಕ್ಷನ್ನ ಮಾಡಬೇಕು ಅಂದರೆ ನಮಗೆ ಅತ್ಯಂತ ಮುಖ್ಯವಾಗಿ ನಮಗೆ PAN ಕಾರ್ಡ್ ಬೇಕಾಗುತ್ತೆ. ಆಮೇಲೆ ಪ್ರಾಪರ್ಟಿ ತಗೋಬೇಕು, ಕಾರ್ ತಗೋಬೇಕು, ಗೋಲ್ಡ್ ತಗೋಬೇಕು, ಕ್ರೆಡಿಟ್ ಲೋನ್ ತಗೋಬೇಕು, ಕ್ರೆಡಿಟ್ ಕಾರ್ಡ್ ತಗೋಬೇಕು, I T file ಮಾಡಬೇಕು. ಈ ಎಲ್ಲವನ್ನು ಕೂಡ ನಾವು ಮಾಡೋಕ್ಕೆ ಆಗಲ್ಲ PAN ಕಾರ್ಡ್ ಇಲ್ಲ ಅಂದರೆ. ಅದರ PAN ಕಾರ್ಡ್ ಇಲ್ಲ ಅಂದರೆ ನಮ್ಗೆ ಎಷ್ಟೆಲ್ಲ ನಷ್ಟ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ.
PAN ಕಾರ್ಡ್ ಯಾರೆಲ್ಲ ಪಡಿಬೋದು, ಪಾನ್ ಕಾರ್ಡ್ನ ಯಾರೆಲ್ಲ ಪಡಿಬೋದು ಅಂತ ನಾವು ತಿಳ್ಕೊಳ್ಳೋದಾದ್ರೆ ಹದಿನೆಂಟು ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬ ಭಾರತೀಯ ನಾಗರಿಕರು ಕೂಡ ಪಡಿಬೋದು. ಅದಾದ್ಮೇಲೆ ನಾವು ನೋಡೋದಾದ್ರೆ ಐದು ವರ್ಷ ಮೇಲ್ಪಟ್ಟ ಮಕ್ಕಳಿಗೂ ಕೊಡ್ತಾರೆ ಒಂದು ಮೈನರ್ ಪಾನ್ ಕಾರ್ಡ್ನಾಗಿ. ನೀವೇನಾದರೂ ಮಕ್ಕಳ ಹೆಸರಲ್ಲಿ ಡೆಪಾಸಿಟ್ ಮಾಡಬೇಕು, ಏನಾದರೂ ಮಾಡಬೇಕು ಅಂದಾಗ ಅದೇನಾದರೂ ಬೇಕಾದ ಅವಶ್ಯಕತೆ ಇದ್ದರೆ ಅವರು ಮೇಲ್ಪಟ್ಟ ಒಂದು ಮೈನರ್ ಪಾನ್ ಕಾರ್ಡ್ನ ಕೊಡ್ತಾರೆ. ಖಂಡಿತವಾಗಿ ನೀವು ಉದ್ಯೋಗಿಗಳಾಗಿ ಬಿಸ್ನೆಸ್ ಮಾಡ್ತಾ ಇದ್ರು ಕೂಡ ಬಿಸ್ನೆಸ್ ಪಾನ್ ಕಾರ್ಡ್ನ ಕೊಡ್ತಾರೆ. ಕಂಪನಿಗಳು ಸಂಸ್ಥೆಗಳನ್ನು ನಡೆಸ್ತಾ ಇದ್ರೆ, ಪ ಪಬ್ಲಿಕ್ ಕಂಪನಿ ಏನಾದರೂ ಮಾಡ್ತಾ ಇದ್ರೆ, ಟ್ರಸ್ಟಲ್ಲಿ ಕೆಲ್ ಟ್ರಸ್ಟ್ಗಳನ್ನು ಇಟ್ಕೊಂಡಿದ್ರೆ, ಸೊಸೈಟಿಯಲ್ಲಿ ಏನಾದರೂ ಕೆಲಸ ಬಂದರೆ ಸಂಘಗಳಲ್ಲಿ ಪಾನ್ ಕಾರ್ಡ್, ಸಂಘ ಪಾನ್ ಕಾರ್ಡ್ ಅಂತಲೇ ಕೊಡ್ತಾರೆ. ನೆಕ್ಸ್ಟ್ ಈ ರೀತಿಯಾಗಿ ನಾವು ಪಾನ್ ಕಾರ್ಡ್ಗಳನ್ನು ಪ್ರತಿಯೊಬ್ಬರು ಕೂಡ ಪಡಿಬೋದು. ಅದಾದಮೇಲೆ ಪಾನ್ ಕಾರ್ಡ್ನ ಹೇಗೆ ಅಪ್ಲೈ ಮಾಡೋದು? ಪಾನ್ ಕಾರ್ಡ್ನ ಹೇಗೆ ಅಪ್ಲೈ ಮಾಡೋದು ಅಂದರೆ ನಮ್ಮ ಭಾರತ ಸರ್ಕಾರದಲ್ಲಿ ಎರಡು ಒಂದು ಸಂಸ್ಥೆಗಳಿಗೆ ಅವರು ಮಾನ್ಯತೆಯನ್ನು ಕೊಟ್ಟಿದ್ದಾರೆ. ಅದು ಎರಡು ಸಂಸ್ಥೆಗಳು ಯಾವುದಂದ್ರೆ ಆನ್ಲೈನ್, ಇತ್ತೀಚಿನ ದಿನಗಳಲ್ಲಿ ಎರಡು ಸಾವಿರದ ಹತ್ತರಿಂದ ಒಂದು ಆನ್ಲೈನ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮುಂಚೆ ಎರಡು ಸಾವಿರದ ಹತ್ತಕ್ಕಿಂತ ಮುಂಚೆ ನಾವು ನಮ್ಮ ದೇಶದ ಯಾವುದೇ ಒಂದು Income Tax ಡಿಪಾರ್ಟ್ಮೆಂಟ್ಗಳಿಗೆ ನೇರ ಹೋಗಿ ನಾವು ತಗೋಬೇಕಿತ್ತು ಪಾನ್ ಕಾರ್ಡ್ನ. ನಾನು ಯಾವ ರೀತಿ ಹಳೇದಿತ್ತು ಅಂತ ನಾನು ನಿಮಗೆ ತೋರಿಸಿದ್ದೀನಿ. ಆ ಅದಾದಮೇಲೆ ಎರಡು ಸಾವಿರದ ಹತ್ತಕ್ಕೆ ಬಂದ ಮೇಲೆ ನಮಗೆ ಒಂದು ಡಿಜಿಟಲ್ ಪಾನ್ ಕಾರ್ಡ್ನ ಮಾಡಿ, ನಾನು ನಿಮ್ಗೆ ಯಾವ ರೀತಿ ಇತ್ತು ಅಂತ ನಾನು ಡಿಸ್ಪ್ಲೇ ಮಾಡಿ ತೋರಿಸಿದ್ದೀನಿ. ಎರಡು ಸಾವಿರದ ಹತ್ತರ ನಂತರ ಆನ್ಲೈನ್ ಅಪ್ಲಿಕೇಶನ್ನ ಸುಲಭ ರೀತಿಯಲ್ಲಿ ಮಾಡಿದ್ದಾರೆ. ಅತ್ಯಂತ ಸುಲಭವಾಗಿ ನಾವು ಪಾನ್ ಕಾರ್ಡ್ನ ಪಡಿಬೋದು. ಅದು ಆನ್ಲೈನ್ ಎರಡು ಸಂಸ್ಥೆಗಳು ಹೇಳಿದ್ದೀನಿ, ಎನ್ ಎಸ್ ಡಿ ಎಲ್ ಮತ್ತು U T I I T S L ಎರಡು ಸಂಸ್ಥೆಗಳಿಗೆ ಮಾತ್ರ ಕೊಡ್ತಾರೆ. ಇನ್ನು ಯಾವುದೇ ಒಂದು ಸಂಸ್ಥೆಯಿಂದ ನೀವೇನಾದರೂ ಆನ್ಲೈನ್ ಮುಖಾಂತರ ಫೇಕಾಗಿ ಪಡೆದಿದ್ರೆ ಅದು ನಿಮ್ಮ ಒಂದು ಫೇಕ್ ಪಾನ್ ಆಗಿರುತ್ತೆ. ನೀವು ಪ್ರತಿಯೊಬ್ಬರು ಕೂಡ ನಿಮ್ಮ ಪಾನ್ ಏನಾದರೂ ಇದ್ದರೆ ನಿಮ್ಮ ಹಿಂದುಗಡೆ ಭಾಗವನ್ನು ನೋಡಿ, ಅಲ್ಲಿ ಎನ್ ಎಸ್ ಡಿ ಎಲ್ ಅಥವಾ U T I I T S L ಅಂತ ಇದ್ದೇ ಇರುತ್ತೆ. ಯಾರು ವಿತರಕರು ಯಾರಿರ್ತಾರೆ ಅಂತ ಖಂಡಿತವಾಗಿ ಅವರ ಹಿಂಭಾಗದಲ್ಲಿ, ಪಾನ್ ಕಾರ್ಡ್ ಹಿಂಭಾಗದಲ್ಲಿ ಇರುತ್ತೆ, ನೀವು ನೋಡಿ, ತೆಗೆದು ನೋಡಿ. ಅದಾದಮೇಲೆ ನೀವು ಆಫ್ ಆಫ್ಲೈನಲ್ಲಿ ಕೂಡ ನಿಮ್ಮ ಡಿಪಾರ್ಟ್ಮೆಂಟ್, Income Tax ಡಿಪಾರ್ಟ್ಮೆಂಟ್ಗೆ ಹೋಗಿ ಕೂಡ ಅಪ್ಲೈ ಮಾಡ್ಬೋದು. ಅದಾದಮೇಲೆ ಅಗತ್ಯ ದಾಖಲೆಗಳು ನಿಮ್ಗೆ ಗೊತ್ತೇ ಇದೆ. ನಾವು ಆಧಾರ್ ಕಾರ್ಡ್ ಇರ್ಬೋದು, ಫೋಟೋ ಇರ್ಬೋದು, ಸಿಗ್ನೇಚರ್, ಮತ್ತು ನಿಮಗೇನಾದರೂ ಏನಾದರೂ ಮಿಸ್ಟೇಕ್ಸ್ಗಳು ಆಧಾರದ ಆಧಾರಲ್ಲಿ ಕರೆಕ್ಟ್ ಇದ್ದರೆ ಆಧಾರ್ ಒಂದೇ ಡಾಕ್ಯುಮೆಂಟ್ ಸಾಕು. ಇವಾಗ ಮಿಸ್ಟೇಕ್ಸ್ ಏನಾರ ಇದ್ದರೆ ನೀವು ಒಂದು ಏಜ್ ಪ್ರೂಫ್ ತಗೋಬೇಕು, ಆಮೇಲೆ ಒಂದು ಅಡ್ರೆಸ್ ಪ್ರೂಫ್, ಏನಾದರೂ ಯಾವುದಾದ್ರೂ ಮಿಸ್ಟೇಕ್ ಇದ್ದರೆ ಆ ಥರದ ಬೇರೆ ಬೇರೆ ಟಿ ಸಿ, ಮಾರ್ಕ್ಸ್ ಕಾರ್ಡ್ ಅಥವಾ ಏನು ಬರ್ತ್ ಸರ್ಟಿಫಿಕೇಟ್, ಡಿ ಎಲ್ ಈ ಥರದ ಒಂದು ಎಕ್ಸ್ಟ್ರಾ ಡಾಕ್ಯುಮೆಂಟ್ಸ್ಗಳನ್ನು ನೀವು ತಗೊಂಡೋಗಿ ಅಪ್ಲೈ ಮಾಡ್ಬೋದು. ಈ ರೀತಿಯಾಗಿ ನಾವು ಸಾಕಷ್ಟು ಒಂದು ಬದಲಾವಣೆಗಳನ್ನು ಪಾನ್ ಕಾರ್ಡ್ ಉದ್ದೇಶ ಏನು ಅಂತ ನಾನು ನಿಮಗೆ ತಿಳಿಸಿದ್ದೀನಿ. ಕೆಲವರಿಗೆ ಒಂದು ಅನುಮಾನಗಳಿದೆ, ಕೆಲವರು ಪ್ರಶ್ನೆಗೂ ಕೂಡ ಮಾಡ್ತಾರೆ, ನಾವು ಯಾಕೆ ಎಷ್ಟಕ್ಕೊಂದು ಟ್ರಾನ್ಸಾಕ್ಷನ್ಗಳನ್ನು ನಾವು ಮಾಡಲ್ಲ, ಆದರೆ ನಾವು ಯಾಕೆ ಪಾನ್ ಕಾರ್ಡ್ನ ಪಡಿಬೇಕಾಗುತ್ತೆ ಅಂತ ಹೇಳ್ತಾರೆ. ನಾವು ಯಾಕೆ ಪಾನ್ ಕಾರ್ಡ್ನ ನಾವು ಪಡಿಬೇಕು ಅಂದರೆ ನಮಗೆ ಗೊತ್ತಿದೆ ಸಾಕಷ್ಟು ಬದಲಾವಣೆಗಳಿದೆ. ನಾವು ಯಾಕೆ ಸಾಕಷ್ಟು ಬದಲಾವಣೆಗಳಿದೆ ಅಂದರೆ ನಾವು ಏನು ಈಗ ಕಡಿಮೆ ಟ್ರಾನ್ಸಾಕ್ಷನ್ ಮಾಡಿದರೆ ನಾವೇನು ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಇರಲ್ಲ, ಮತ್ತು ಎದುರ ಅವಶ್ಯಕತೆ ಇರಲ್ಲ. ಯಾರೆಲ್ಲ ಮಿತಿ ಮೀರಿದ ವ್ಯವಹಾರವನ್ನು ಮಾಡ್ತಾರೋ, ಯಾರೆಲ್ಲ ಬಿಸ್ನೆಸ್ಗಳನ್ನು ಮಾಡ್ತಾರೋ ಅವರು ಟ್ಯಾಕ್ಸನ್ನು ರಿಟರ್ನ್ ಮಾಡ್ತಾರೆ, I T ಫೈಲನ್ನು ಮಾಡ್ತಾರೆ. ಆಮೇಲೆ ಟಿ ಡಿ ಎಸ್ ಯಾರ್ದಾರ ಕಟ್ಟಾದರೆ ಅವರು I T returns ಮಾಡ್ತಾರೆ. ಈ ಪಾನ್ ಕಾರ್ಡ್ ಇಲ್ಲದೆ ಇದೆಲ್ಲ ಯಾವ ಒಂದು ಕೆಲಸವನ್ನು ನಾವು ಮಾಡೋಕ್ಕಾಗಲ್ಲ. ಇತ್ತೀಚಿನ ದಿನಗಳಲ್ಲಿ ಬಂದಿರುವ ಹಾಗೆ ನಾವು ಪಾನ್ ಕಾರ್ಡ್ ಒಂದು ಆಧಾರ್ ಲಿಂಕ್ ಕಡ್ಡಾಯವಾಗಿದೆ. ನೀವು ನೋಡ್ಬೋದು, ಪಾನ್ ಕಾರ್ಡ್ನ ಕಡ್ಡಾಯವಾಗಿ ಆಧಾರ್ ಲಿಂಕನ್ನು ಮಾಡಬೇಕಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಅದು ಮುಂಚೆ ಒಂದು ಎರಡು ಮೂರು ವರ್ಷ ಫ್ರೀಯಾಗಿ ಕೊಟ್ಟಿದ್ರು, ಅದನ್ನು ಮಿಸ್ ಮಾಡ್ಕೊಂಡ್ರು. ಅದಾದಮೇಲೆ ಐನೂರು ರೂಪಾಯಿ ಫೈನೇ ಬಂತು, ಅದಾದಮೇಲೆ ಈಗ ಸಾವಿರ ರೂಪಾಯಿ ಫೈನ್ ಇದೆ. ಅದು ಈಗ ಕೊನೆಯ ಒಂದು ಡಿಸೆಂಬರ್ ಮೂವತ್ತೊಂದರವರೆಗೂ ಇದೆ. ನೀವು ಖಂಡಿತವಾಗಿ ಆ ಒಂದು ಮೂವತ್ತೊಂದರೊಳಗಡೆ ಯಾರೆಲ್ಲ ಲಿಂಕನ್ನು ಮಾಡಿಲ್ಲ ಚೆಕ್ ಮಾಡ್ಕೊಳ್ಳಿ. ಲಿಂಕ್ ಯಾರ್ದಿಲ್ಲ ಅವ್ರು ಮಾತ್ರ ಆ ಒಂದು ಪೆನಾಲ್ಟಿಯನ್ನು ಒಂದು ಸಾವಿರ ಪೆನಾಲ್ಟಿಯನ್ನು ಕಟ್ಟಿ ಲಿಂಕ್ ಮಾಡಿ. ಇನ್ಯಾವುದೇ ಒಂದು ಮಿಸ್ಟೇಕ್ಗಳನ್ನು ಯಾರೆಲ್ಲ ಒಂದು ತಿಳು ತಪ್ಪು ತಿಳುವಳಿಕೆ ಏನಾದರೂ ಕೊಟ್ಟಿದ್ರೆ ನಿಮಗೆ ನೀವು ಎರಡನೆಯ ಪಾನ್ ಕಾರ್ಡನ್ನು ಪಡೆಯುವ ಒಂದು ಕಾನೂನು ಬಾಹಿರವಾಗಿರುತ್ತೆ. ಯಾರು ಕೂಡ ಎರಡನೆಯ ಪಾನ್ ಕಾರ್ಡನ್ನು ಪಡಿಬೇಡಿ. ಯಾಕೆಂದರೆ ಒಬ್ಬ ವ್ಯಕ್ತಿಗೆ ಒಂದೇ ಲೈಫ್ ಟೈಮ್ ಒಂದು ಪಾನ್ ಕಾರ್ಡ್ ಆಗಿರುತ್ತೆ. ನೀವು ಅಂದ್ಕೊಂಡಿರ್ಬೋದು ನಾವು ಈಗ ಆ ಪಾನ್ ಕಾರ್ಡ್ ನಂದು ಇನ್ಯಾಕ್ಟಿವ್, ನಾನು ಹೆಂಗೂ ಲಿಂಕ್ ಮಾಡಿಲ್ಲ ಅಂತ. ನೀವು ಖಂಡಿತವಾಗಿ ನೀವು ನಿಮ್ಮ ಅಕೌಂಟನ್ನು ಓಪನ್ ಮಾಡ್ಬೇಕಾದ್ರೆ ಕೊಟ್ಟಿರ್ತೀರಿ, ನಿಮ್ಮ ಎಲ್ಲ ಒಂದು ಡೀಟೇಲ್ಸ್ ಅಲ್ಲಿರುತ್ತೆ. ಎರಡನೆಯ ಪಾನ್ ಕಾರ್ಡ್ನ ಏನಾದರೂ ನೀವು ಮತ್ತೆ ಲಿಂಕ್ ಮಾಡೋಕೆ ಹೋದರೆ ಖಂಡಿತವಾಗಿ ಗೊತ್ತಾಗುತ್ತೆ ಅವರಿಗೆ. ನೀವು ಎಷ್ಟು ದಂಡವನ್ನು ಕಟ್ಟಬೇಕು ಅಂತ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ, ಹತ್ತು ಸಾವಿರವನ್ನು ದಂಡವನ್ನು ಕಟ್ಟಬೇಕಾಗುತ್ತೆ ಮತ್ತು ಆರು ತಿಂಗಳ ಒಂದು ಜೈಲ್ ವಾಸ ಇರುತ್ತೆ. ಹಾಗಾಗಿ ನೀವು ಏನಾದರೂ ಈ ಥರ ಯಾರಾದರೂ ತಪ್ಪು ತಿಳುವಳಿಕೆಯನ್ನು ಕೊಟ್ಟು ನೀವು ಎರಡನೇ ಪಾನ್ ಕಾರ್ಡನ್ನು ಮಾಡಿದರೆ ಖಂಡಿತವಾಗಿ ನಿಮ್ಮ ಮಿಸ್ಟೇಕನ್ನು ನೀವು ತಿದ್ದುಕೊಳ್ಳೋಕೆ ಒಂದು ಅವಕಾಶ ಇರುತ್ತೆ. ಎಲ್ಲಿ ಹೋಗಿ ನಿಮ್ಮ ಒಂದು ಹತ್ತಿರದ ಜಿಲ್ಲಾ ಒಂದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಿ ಅದನ್ನು ನಿಮ್ಮ ಸ್ವ ಒಂದು ಇದ್ರ ಮೇಲೆ ನೀವು ವಾಪಸ್ ರಿಟರ್ನ್ ಮಾಡಿ, ಆ ಒಂದು ರಿಟರ್ನ್ ಮಾಡಿ ಮೊದಲನೇ ಒಂದು ಪಾನ್ ಕಾರ್ಡನ್ನು ನೀವು ಲಿಂಕ್ ಮಾಡ್ಕೊಳ್ಳಿ. ಡಿಸೆಂಬರ್ ಮೂವತ್ತೊಂದರೊಳಗಡೆ ಅದು ಇನ್ಯಾಕ್ಟಿವ್ ಆಗುತ್ತೆ. ಇಲ್ಲ ಅಂದರೆ ಈ ರೀತಿಯಾಗಿ ಸಾಕಷ್ಟು ಮಾಹಿತಿಗಳನ್ನು ನಾನು ನಿಮಗೆ ಖಂಡಿತವಾಗಿ ತಿಳಿಸ್ಕೊಟ್ಟಿದ್ದೀನಿ ಅಂದ್ಕೊಂಡಿನಿ. ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗಳನ್ನು ನಾವು ತಿಳ್ಕೊಳ್ಳೋಣ, ಮತ್ತೆ ಸಿಗೋಣ. ಇಲ್ಲಿವರೆಗೂ ಕೂಡ ನೀವು ನಮ್ಮ ಎಸ್ ವಿ ಸೇವಾಟೆಕ್ ಯೂಟ್ಯೂಬ್ ಚಾನಲ್ನ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. Thank you for watching.